ವರ್ಷಗಳಿಂದ ಭಾರತದ ಆರ್ಥಿಕತೆ ಬಳಕೆಯಿಂದ ನಡೆಸಲ್ಪಡುತ್ತಿತ್ತು. ಆದರೆ ಈಗ ಎಂಜಿನ್ ವೇಗವನ್ನ ಪಡೆಯುತ್ತಿರುವಂತೆ ತೋರುತ್ತೆ. ಅದು ಹೂಡಿಕೆ ನೇತೃತ್ವದ ಬೆಳವಣಿಗೆ. ಸರ್ಕಾರದ ಬಂಡವಾಳ ವೆಚ್ಚವು ರಸ್ತೆಗಳು, ಹೆದ್ದಾರಿಗಳು, ಸೇತುವೆಗಳು ಇತ್ಯಾದಿಗಳಂತಹ ದೀರ್ಘಕಾಲಿಕ ಸ್ವತ್ತುಗಳಲ್ಲಿ ಸರ್ಕಾರದ ಹೂಡಿಕೆ ಇದೆ. ಹಣಕಾಸು ವರ್ಷ 2020ರಲ್ಲಿ 3.3 ಲಕ್ಷ ಕೋಟಿಯಿಂದ ಹೆಚ್ಚಾಗಿ 24ರಲ್ಲಿ 8 ಲಕ್ಷ ಕೋಟಿಗೂ ಅಧಿಕವಾಗಿದೆ. ಇದು ಗಮನಾರ್ಹ ಜಿಗಿತವಾಗಿದೆ ಮತ್ತು ಇದು ರಾಷ್ಟ್ರದ ಮೂಲಸೌಕರ್ಯ ನಿರ್ಮಿಸುವಲ್ಲಿ ಹೆಚ್ಚು ನಿರಂತರ ದೀರ್ಘಕಾಲೀನ ಆವೇಗಕ್ಕೆ ಅಡಿಪಾಯ ಹಾಕುತ್ತಿರಬಹುದು. ರಸ್ತೆ ಹಾಗೂ ರೈಲ್ವೆಗಳಿಂದ ಹಿಡಿದು ಡಿಫೆನ್ಸ್ ಹಾಗೂ ಡಿಜಿಟಲ್ ಇನ್ಫ್ರಾವರೆಗೆ ಭಾರತ ಹೊಸ ನಿರ್ಮಾಣ ಹಂತವನ್ನು ಪ್ರವೇಶಿಸುತ್ತಿದೆ. ಕೆಲ ಹೂಡಿಕೆದಾರರು ಇಲ್ಲಿ ಗಮನಹರಿಸಿದ್ದಾರೆ. ಚಾಪ್ಟರ್ 1: ಸರ್ಕಾರವು ಮುಂಚೂಣಿಯಿಂದ ಮುನ್ನಡೆಸುತ್ತೆ. ಇದು ಕೇವಲ ನೀತಿ ಮುಖ್ಯಾಂಶಗಳ ಬಗ್ಗೆ ಮಾತ್ರ ಅಲ್ಲ, ಇದು ಗೋಚರದ ಕ್ರಿಯೆ ಬಗ್ಗೆ. ಆರ್ಥಿಕ ವರ್ಷ 20ರಲ್ಲಿ ರೋಡ್ನ ಬಂಡವಾಳ 57,595 ಕೋಟಿಯಿಂದ ಆರ್ಥಿಕ ವರ್ಷ 24ರಲ್ಲಿ 2,03,763 ಕೋಟಿಗೆ ಏರಿಕೆಯಾಗಿದೆ. ಆರ್ಥಿಕ ವರ್ಷ 2020ರಲ್ಲಿ ರೈಲ್ವೆಯಲ್ಲಿ ವೆಚ್ಚವು 58,028 ಕೋಟಿ ಇತ್ತು. ಆರ್ಥಿಕ ವರ್ಷ 24ರಲ್ಲಿ 1,87,436 ಕೋಟಿ ಏರಿಕೆಯಾಗಿದೆ. ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವು ಆರ್ಥಿಕ ವರ್ಷ 2019ರಲ್ಲಿ 10,885 ಕಿಲೋಮೀಟರ್ಗೆ ಹೋಲಿಸಿದರೆ 2023ರಲ್ಲಿ 13,327 ಕಿಲೋಮೀಟರ್ ತಲುಪಿದೆ. ರಕ್ಷಣಾ ಮತ್ತು ಕೈಗೆಟುಕುವ ವಸತಿಗಳಿಗೆ ಸಹ ಹೆಚ್ಚಿನ ಹಂಚಿಕೆ ನೀಡಲಾಗಿದೆ. ಗಮನ ದೀರ್ಘಾವಧಿಯಲ್ಲಿ ಆರ್ಥಿಕ ಬೆಳವಣಿಗೆಯನ್ನು ಸುಧಾರಿಸುವ ಸ್ವತ್ತುಗಳ ಮೇಲೆ ಕೇಂದ್ರೀಕರಿಸಲಾಗಿದೆ. ಚಾಪ್ಟರ್ 2: ಖಾಸಗಿ ಹೂಡಿಕೆಗೆ ಅಡಿಪಾಯ ಹಾಕುವುದು. ಗಮನಿಸಬೇಕಾದ ಇನ್ನೊಂದು ಅಂಶವೆಂದರೆ ಹೆಚ್ಚುತ್ತಿರುವ ಸಾರ್ವಜನಿಕ ವಲಯದ ಖರ್ಚು ಖಾಸಗಿ ವಲಯದ ಕಂಪನಿಗಳು ತಮ್ಮ ಹೂಡಿಕೆಗಳನ್ನು ಹೆಚ್ಚಿಸಲು ಪ್ರೋತ್ಸಾಹಿಸುತ್ತಿರಬಹುದು. ಇದು ಕಂಪನಿಗಳ ಸಾಲದ ಮಟ್ಟವನ್ನು ಹೆಚ್ಚು ನಿರ್ವಹಿಸಬಹುದಾದಂತೆ ಮಾಡಲು, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಎನ್ಪಿಎಗಳು ಕಡಿಮೆಯಾಗಲು ಮತ್ತು ಉತ್ಪಾದನೆ ಸಂಬಂಧಿತ ಪ್ರೋತ್ಸಾಹಕಗಳು ಪಿಎಲ್ಐ ಯೋಜನೆ ಮತ್ತು ಮೇಕ್ ಇನ್ ಇಂಡಿಯಾದಂತಹ ಉಪಕ್ರಮ ಕ್ರಮೇಣ ಉತ್ಪಾದನೆಗೆ ಹೆಚ್ಚು ಬೆಂಬಲ ನೀಡುವ ವಾತಾವರಣವನ್ನು ಸೃಷ್ಟಿಸಲು ಕಾರಣವಾಗಿವೆ. ಆರ್ಥಿಕ ವರ್ಷ 24ರಲ್ಲಿ ಎಲ್ಲ ಹೊಸ ಯೋಜನೆಗಳ ಘೋಷಣೆಗಳಲ್ಲಿ 59% ಉತ್ಪಾದನೆಯಲ್ಲಿವೆ. ಇದು ಖಾಸಗಿ ಬಂಡವಾಳದಲ್ಲಿ ನಿಧಾನ ಆದರೆ ಸ್ಥಿರವಾದ ಏರಿಕೆಯನ್ನು ಸೂಚಿಸುತ್ತೆ. ಚಾಪ್ಟರ್ 3: ಯಾರು ಪ್ರಯೋಜನ ಪಡೆಯಬಹುದು? ಕೆಲವು ಕಂಪನಿಗಳು ಈ ಬದಲಾವಣೆಯಿಂದ ಲಾಭ ಪಡೆಯಲು ಉತ್ತಮ ಸ್ಥಾನದಲ್ಲಿವೆ. ಇನ್ಫ್ರಾಸ್ಟ್ರಕ್ಚರ್ ಫರ್ಮ್ಸ್ಗೆ ಹೆಚ್ಚು ಆರ್ಡರ್ ಸಿಗುತ್ತಿವೆ. ಬಂಡವಾಳ ಸರಕು, ವಿದ್ಯುತ್, ಲಾಜಿಸ್ಟಿಕ್ಸ್ ಮತ್ತು ರೈಲು ತಂತ್ರಜ್ಞಾನ ವಿಭಾಗಗಳು ಹೆಚ್ಚಿನ ಆಸಕ್ತಿ ಉಂಟು ಮಾಡಿವೆ. ಸಿಮೆಂಟ್, ವಸತಿ ಮತ್ತು ನಿರ್ಮಾಣ ವ್ಯವಹಾರಗಳು ಸಹ ಅಪ್ ಟ್ರೆಂಡ್ನಲ್ಲಿ ಭಾಗವಹಿಸುತ್ತಿವೆ. ದೀರ್ಘಾವಧಿ ವಿಷಯಗಳನ್ನು ನೋಡುವ ಹೂಡಿಕೆದಾರರಿಗೆ ಬಳಕೆಯಿಂದ ಹೂಡಿಕೆ ನೇತೃತ್ವದ ಬೆಳವಣಿಗೆಗೆ ಈ ಬದಲಾವಣೆಯು ಹೊಸ ಬೆಳಕು ನೀಡಬಹುದು. ICICI ಪ್ರುಡೆನ್ಷಿಯಲ್ನ ವಲಯ ಆಧಾರಿತ ಯೋಜನೆಗಳು ಈ ರಚನಾತ್ಮಕ ಪ್ರವೃತ್ತಿಗಳನ್ನು ಅರ್ಥೈಸುವಲ್ಲಿ ಸಹಾಯ ಮಾಡಬಹುದು. ಕೆಲವೊಮ್ಮೆ ಸದ್ದಿಲ್ಲದೆ ಮಾಡಿದ ವಿಕಾಸ ಸಮಯದೊಂದಿಗೆ ದೊಡ್ಡ ಪರಿಣಾಮ ಸೃಷ್ಟಿಸುತ್ತೆ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಇಂತಹ ಇಂಟ್ರೆಸ್ಟಿಂಗ್ ಕತೆಗಳಿಗೆ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿರುತ್ತವೆ. ಎಲ್ಲಾ ಯೋಜನೆಗೆ ಸಂಬಂಧಿಸಿದ ದಾಖಲೆಗಳನ್ನು ಎಚ್ಚರಿಕೆಯಿಂದ ಓದಿ.